I mean ನಿಮಗೆ ಬರುವಂತ ಸೊಸೆ ಹೀಗೆ ಇರಬೇಕು ಅಂತ ಏನಾದ್ರು ಐಡಿಯಾಸ್ ಇದೆಯಾ, ಥಾಟ್ಸ್ ಇದೆಯಾ?
ಅವನಿಗೆ ಇಷ್ಟ ಆದ್ರೆ ಓಕೆ.
ಬೇರೆ ಮನೆ ಹುಡುಗಿರ ಮೇಲೆ ಕಣ್ಣಾಕ್ತಿಯಲ್ಲ, ನಂಗೆ ನಾಚಿಕೆ ಆಗೋದಿಲ್ವಾ?
ಯಾರಿಗೂ ಕ್ರಶ್ ಆಗಿಲ್ವಾ? I mean Sangeetha.
ಒಟ್ಟಿಗೆ ಮದುವೆ ಆಗ್ಬೇಕು, ಒಟ್ಟಿಗೆ ಇರ್ಬೇಕು ಅಂತ ಅನ್ಕೊಂಡು that is not right.
ಯಾಕ್ಲ ಕಿಸಿತ್ಯಾ ನಾನು ನೋಡಿದ ತಕ್ಷಣ?
ಇನ್ ಕೇಸ್ karthik ಅವ್ರು ಏನಾದ್ರು ಒನ್ ಟೈಮ್ ಕಾಲ್ ಮಾಡಿ ಅಮ್ಮ ಅಂತ ಹುಡುಗಿನ ಇಷ್ಟಪಡ್ತೀನಿ, ಮನೆಗೆ ಕರ್ಕೊಂಡ್ ಬರ್ತೀನಿ, ನಿಮ್ ರಿಯಾಕ್ಷನ್ ಹೇಗಿರುತ್ತೆ?
ಓಕೆ, ನಾನು ಒಪ್ಕೋತೀನಿ.
ಏನೋ ಕೇಳಲ್ವಾ?
ಏನಪ್ಪ?
ಒಪ್ಕೋತೀನಿ.
ಏ ಬೇಡ ಬಿಡಿ.
ವೆಜಿಟೇರಿಯನ್. ನಾನೇನ್ ಹೇಳ್ದೆ?
ನೀವು ಇದನ್ನ ತಗೊಂಡೋಗಿ ಇನ್ನೆಲ್ಲೋ ಲಿಂಕ್ ಮಾಡಿದ್ರೆ ಅಮ್ಮ, ಇದು ಸುಮ್ನೆ ಅಷ್ಟೇ, ಆಯ್ತಾ?
ಪ್ರೀತಿ ಬಗ್ಗೆನಾ? ಪ್ಲೀಸ್ ಪ್ಲೀಸ್.
ಏ, ಏನೇನೋ
ಬ್ರೋ ಬ್ರೋ ಇಲ್ಲ.
ಇಡೀ ಕರ್ನಾಟಕಕ್ಕೆ ಗೊತ್ತು. ಬಿಗ್ ಬಾಸ್ ಅಲ್ಲಿ ನೋಡಿದಿರ ನೀವು, ನೋಡಿದ್ರೆ.
ಅಂಡ್ ನಿಮ್ಮಿಬ್ಬರದ್ದು ಒಂದು ಫ್ಯಾನ್ ಬೇಸ್ ಇದೆ, karthik ಒಂದು ಫ್ಯಾನ್ ಬೇಸ್ ಅಂಡ್ ಸಂಗೀತ ಅವ್ರಿಗೆ ಫ್ಯಾನ್ ಬೇಸ್, ಅದ್ರಲ್ಲಿ ಇಬ್ರು ಒಟ್ಟಿಗೆ ಸೇರಿ ಅದೊಂದು ಫ್ಯಾನ್ ಬೇಸ್ ಇದೆ. So what happen after this ಅಂತ, ಆಫ್ಟರ್ ಬಿಗ್ ಬಾಸ್ ಎಲ್ಲೂ ಅಷ್ಟು ಕಾಣಿಸ್ಕೊಂಡಿಲ್ಲ ಸಂಗೀತ ಅಂಡ್ karthik ಅನ್ನೋ ಒಂದು ವಿಷಯ ಇದೆ.
ಒಂದು ಕಡೆ ಸಿಕ್ಕಿದ್ವಿ, ಅಲ್ಲಿ ಅದು ಹಾಸ್ಪಿಟಲ್ ಒಂದು ಇವೆಂಟ್, ಕಲರ್ಸ್ ಇವೆಂಟ್ ಅಲ್ಲಿ ಸಿಕ್ಕಿದ್ವಿ. ಅದಾದ್ಮೇಲೆ ಸಿಗಕ್ ಅವಕಾಶ ಯಾರಾದ್ರೂ ಅಷ್ಟೇ, everybody is busy in their own life. Bigg Boss contestants ಎಲ್ಲರೂ ಅಷ್ಟೇ. ಬಟ್ ಫ್ಯೂ ಆಫ್ ದೆಮ್ ನಮ್ಗೆ ಏನಾಯ್ತು ಅಂದ್ರೆ ಇವೆಂಟ್ ಗಳಲ್ಲಿ ಸಿಗ್ತಾ ಇದ್ರು ಅಷ್ಟೇ. ಅವಾಗ ಅಂದ್ರೆ ರೆಗ್ಯುಲರ್ ಬಾಂಡಿಂಗ್, ರೆಗ್ಯುಲರ್ ಟಚ್ ಅನ್ನೋದು ಅಂದ್ರೆ ಇವೆಂಟ್ಸ್ ಗಳಲ್ಲಿ ಸಿಕ್ಕಿದಾಗ ಅವ್ರು ಆ ತರ ಸಿಗಕ್ಕಾಗ ಹಾಸ್ಪಿಟಲ್ ಸಿಕ್ಕಿದಾಗ ಮಾತಾಡಿದ್ವಿ. ಅದಾದ್ಮೇಲೆ ಮತ್ತೆ ಇನ್ನೆಲ್ಲೂ ಸಿಕ್ಕಿಲ್ಲ.
ಓಕೆ, ಅಂದ್ರೆ ಲೈಕ್ ಅಲ್ಲೇನು ಒಂದು ಬಾಂಡಿಂಗ್ ಇತ್ತು, ಅದು ಹೊರಗಡೆ ಬಂದ್ಮೇಲೆ ಇಲ್ವಾ? Because ಅಲ್ಲಿ ಇವಾಗ ನಾರ್ಮಲ್ ಆಗಿ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಒಂದು ಇಮೇಜ್, ಒಂದು ಇಮ್ಯಾಜಿನೇಷನ್ ಹೋಗ್ಬಿಡ್ತಾರೆ ಜನ. ಅಂದ್ರೆ ಲಾಸ್ಟ್ ಸೀಸನ್ಸ್ ಎಲ್ಲ ನೋಡಿದಾಗ ಅವ್ರವ್ರನ್ನೇ ಕಪಲ್ಸ್ ಮಾಡ್ಬಿಡ್ತಾರೆ. ಸೊ ಹೊರಗಡೆ ಬಂದ್ಮೇಲೆ ಇವ್ರು ಹಿಂಗೆ ಇರ್ತಾರೇನೋ, ಮೈಟ್ ಬಿ. ಅಂದ್ರೆ ನಿಜ ಹೇಳ್ಬೇಕಂದ್ರೆ ಮೈಟ್ ಬಿ ದೇವ್ ಮದ್ವೆ ಆಗ್ಬೋದಾ, ಇಲ್ಲಾಂದ್ರೆ ಮೈಟ್ I mean ಒಂದು ರಿಲೇಶನ್ಶಿಪ್ ಅಲ್ಲಿ
ಒಂದು ಏನ್ ಗೊತ್ತಾ, ಬಿಗ್ ಬಾಸ್ ಮನೆ ಒಳಗಡೆ ಅಂತ ಬಂದಾಗ ಇಡೀ ಜಗತ್ತಲ್ಲಿ ಯಾರ ಜೊತೆನೂ ಕನೆಕ್ಷನ್ಸೇ ಇರಲ್ಲ. ಇಡೀ ಮನೆಯಲ್ಲಿ 17 ಜನ ಮಾತ್ರ ಇದ್ದಾಗ you have to live with them. ಅದನ್ನು ಹೊರತುಪಡಿಸಿ ಬೇರೆ ಜೀವನ ಇದೆ ನಮ್ಗೆ, ನಮ್ದೇ ಆದಂಥ ಫ್ಯಾಮಿಲಿ ಇದೆ, ನನ್ನ ತಂಗಿ ನನ್ನ ತಾಯಿ ಇದ್ದಾರೆ, ನಮ್ದೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಅದರಿಂದ ಹೊರಗಡೆ ಬಂದಾಯ್ತು, ಬಂದ್ಮೇಲೆ ಅವ್ರವ್ರ ಲೈಫಲ್ಲಿ ಅವ್ರವ್ರ ಬ್ಯುಸಿ ಆಗಿರ್ತಾರೆ. ಸೊ ಅದ್ರ ಹಂಗೆ ಇರುತ್ತೆ ಅಷ್ಟೇ.
ಅಂದ್ರೆ ಇಬ್ರಲ್ಲಿ ಯಾರಿಗೂ ಕ್ರಶ್ ಆಗಿಲ್ವಾ? I mean Sangeetha.
ಅಲ್ಲ, we had a good bonding, ಅದು I don't deny that. So we had good moments, ಒಳ್ಳೊಳ್ಳೆ ಸಮಯ ಕಳೆದಿದ್ವಿ, ಅದಂತೂ ನಿರಾಕರಿಸೋಕ್ಕಾಗಲ್ಲ. ಬಟ್ ಯಾ, ಅಂದ್ರೆ part and parcel of the game ಅನ್ನೋ ಹಾಗೆ it's done, ಮುಗೀತು. ಅಂಡ್ ಯಾವಾಗ್ಲಾದ್ರೂ ಸಿಕ್ಕಿದ್ರೆ ಡೆಫಿನೆಟ್ಲಿ ಮಾತಾಡೇ ಇರ್ತೀವಿ. ಮೊನ್ನೆ ಅವರ ಸಿಸ್ಟರ್ ಮತ್ತೆ ಅವರ ಬ್ರದರ್ ಮತ್ತೆ ಅವರ ಸಿಸ್ಟರ್ ಇನ್ ಲಾ ಸಿಕ್ಕಿದ್ರು ಸಿರಿಯಕ್ ಅವ್ರ ಇದ್ರಲ್ಲಿ. ಮಾತಾಡ ಚೆನ್ನಾಗೇ ಮಾತಾಡ.
ಅಂಡ್ ಸಿರಿ ಕೂಡ ಮದುವೆ ಆಯ್ತು.
ಅವ್ರ ಸಿಸ್ಟರ್ಗೆ ಆಕ್ಚುಲಿ ಹೇಳ್ತಾ ಇದ್ದೆ, ಏನಿದು ಇಷ್ಟೊಂದು ನೆಗೆಟಿವ್ ಆಗಿ ಕಮೆಂಟ್ಸ್ ಎಲ್ಲ ಬರುತ್ತೆ, ಹೆಂಗಿದು ಮ್ಯಾನೇಜ್ ಮಾಡೋದು, ಹೆಂಗೆ ಹ್ಯಾಂಡಲ್ ಮಾಡೋದು, ಇದು ಹೆಂಗೆ ಹ್ಯಾಂಡಲ್ ಮಾಡ್ತೀರ ಅಂತ ನಾನು ಅವ್ರನ್ನ ಕೇಳ್ತಾ ಇದ್ದೆ.
ಹೌದು.
ಸ್ವಲ್ಪ ಅದೇ ಅವರು ನಗ್ತಾ ಇದ್ರು, ಏನ್ ಮಾಡಕ್ಕಾಗುತ್ತೆ ಅಂತ.
ಬಟ್ ಅವ್ರು ತುಂಬಾ ಸ್ಟ್ರಾಂಗ್ ಇದಾರಲ್ವಾ ಸಂಗೀತ ಅವ್ರದ್ದು. ಕಮೆಂಟ್ಸ್ ಎನಿಥಿಂಗ್ ಅವ್ರು ಅಷ್ಟು ಇದು ಮಾಡ್ಕೊಳಲ್ಲ ಅಂತ ಅನ್ಸುತ್ತೆ. ಬಟ್
ನಾನು ಏನು ಮಾಡ್ಕೊಳಲ್ಲ, ನಾನು ಅವ್ರನ್ನ ಕೇಳ್ತಾ ಇದ್ದೆ.
ಓಕೆ,
ಇದು ಅಂದ್ರೆ ನಮ್ಮಿಬ್ರು ಮ್ಯೂಚುವಲ್ ಫ್ಯಾನ್ಸ್ ಅಂತ ಇರ್ತಾರೆ, ಅವರೆಲ್ಲ ಬೇರೆ ಯಾರ ಜೊತೆನಾದ್ರೂ ಫೋಟೋ ಹಾಕಿದಾಗ
ಹೌದು, ಒಂಥರ ಡಿಸಪಾಯಿಂಟ್ ಮಾಡಿದ್ರಿ ಅಂತ ಅನ್ಸ್ಲಿಲ್ವಾ ಅವ್ರು?
ಈಗ ಏನ್ ಗೊತ್ತಾ, ಆಸೆ ಇರುತ್ತೆ, ಒಟ್ಟಿಗೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಪಟ್ರೆ ಓಕೆ ಅಂತ ಹೇಳ್ಬೋದು.
ಹ್ಮ್
ಒಟ್ಟಿಗೆ ಮದುವೆ ಆಗ್ಬೇಕು, ಒಟ್ಟಿಗೆ ಇರ್ಬೇಕು ಅಂತ ಅನ್ಕೊಂಡು that is not right.
Okay,
See, ಯಾರ ಜೊತೆನಾದ್ರೂ ಅವ್ರದೇ ಆದಂತ ಒಂದು ಲೈಫ್ ಇರುತ್ತೆ, ಅವ್ರಿಗೆ ಇಷ್ಟ ಆದ್ರೆ ಅವ್ರ ಜೊತೆಗಿರ್ತಾರೆ, ಇಲ್ಲ ಅಂದ್ರೆ ಫ್ರೆಂಡ್ಸ್ ಆಗಿರ್ತಾರೆ ಅಷ್ಟೇ ಅಲ್ವಾ?
ಹೌದು, ಸೂಪರ್. ಅಂಡ್ ಇನ್ ಫ್ಯೂಚರ್ ಏನಾದ್ರು ಒಟ್ಟಿಗೆ ಒಂದು ಸಿಂಗಲ್ ಪ್ರಾಜೆಕ್ಟ್ ಅಲ್ಲಿ ಇಬ್ರು ಒಟ್ಟಿಗೆ ಒಂದೇ ಫ್ರೇಮಲ್ಲಿ ಕಾಣಿಸೋ ಥರ
ಅವಕಾಶ ಸಿಕ್ಕಿದ್ರೆ, ಒಳ್ಳೆ ಕತೆ ಬಂದ್ರೆ ಡೆಫಿನೆಟ್ಲಿ ಮಾಡ್ತೀನಿ, why not? She's a good actress, ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಅವ್ರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ.
ಇದುವರೆಗೂ ಯಾರು I mean ಒಂದು ಕತೆ ತಗೊಂಡ್ ಬರ್ಲಿಲ್ಲ.
She's got a very expressive, good expressive eyes.
And ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವರೇ ಅನ್ಸುತ್ತಲ್ವಾ ಒಂದು, I mean ಸಿನಿಮಾದಲ್ಲಿ ಒಂದು ಒಳ್ಳೆ ಹೆಸರಿರುವಂತ ನಟಿ ಬಂದಿದ್ದಂದ್ರೆ ಅವರೇ ಇರಬೇಕು.
ಅವ್ರೊಬ್ರೇ ಅಂತ ಯಾಕೆ ಹೇಳ್ತೀರಾ? All of them are.
ಅಲ್ಲ, ಅವ್ರು ಬರ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ಸ್, because ಅವ್ರು ಆಲ್ರೆಡಿ ಒಂದಷ್ಟು ಮೂವಿಗಳು ಮಾಡಿದ್ರಲ್ವಾ, ದೊಡ್ಡ ದೊಡ್ಡ ಸ್ಟಾರ್ಸ್ ಜೊತೆ ಮಾಡಿದ್ರು ಮೂವಿಗಳು. ಸೊ ಅವ್ರು ಬಂದಾಗ it was like Charlie ಅಂದಿದ ತಕ್ಷಣ ನಾವು ಅನ್ಕೊಂತಿದ್ವಿ 100% ಚಾರ್ಲಿ ನಾಯಿ ಮರಿ ಬರ್ಬೋದು ಒಳಗಡೆ ಅಂದ್ಬಿಟ್ಟು ಅನ್ಕೊಂತಿದ್ವಿ. ಬಟ್ ಇವ್ರು ಬರ್ತಾರೆ ಅನ್ನೋ ಒಂದು ಇದು ಕೂಡ ಇರಲಿಲ್ಲ. It was nice. Okay, ನಿಜ ನಾವು ನಿಜವಾಗ್ಲೂ ನಾಯಿ ಮರಿ ಬರುತ್ತೆ ಅಂತಾನೆ ಅನ್ಕೊಂಡಿದ್ದು. ಆ್ಯಂಡ್ ಎಲ್ಲರೂ ಟ್ರಾಲ್ ಪೇಜಸ್ ಹಾಕಿದ್ರು, ಚಾರ್ಲಿ ಒಳಗೋಗುತ್ತೆ ಈ ಸತಿ ಸೀಸನ್ 10.
ಏನೋ ಬರುತ್ತೆ ಅಂತ ಹೇಳಿದ್ರು, ಆಮೇಲೆ ಅದೇನೋ ಗೊತ್ತಿಲ್ಲ ರೈಟ್ಸ್.
ನಿಮಗೂ ಗೊತ್ತಿತ್ತಾ?
ನಮಗೂ ಹೇಳಿದ್ರು, ನಾವು ಕೇಳಿದ್ವಿ ಅಲ್ಲಿ ಚಾರ್ಲಿ ಬರುತ್ತಾ ಅಂತ ಎಲ್ಲರೂ.
ಆಮೇಲೆ ಚಾರ್ಲಿ ಹೀರೋಯಿನ್.
ಇಲ್ಲ ಇಲ್ಲ ಇಲ್ಲ, ನಾವು ಫಸ್ಟೇ ಅದಾದ್ಮೇಲೆ we thought after 2 weeks Charlie ಬರುತ್ತೆ ಅಂತಾನು ಹೇಳಿದ್ರು. ಬರುತ್ತೆ ಚಾರ್ಲಿ ಬರುತ್ತೆ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿದ್ರು. ಓಕೆ ಅಂತ ಖುಷಿ ಆಗ್ಬಿಟ್ಟಿತ್ತು.
ಗೋಲ್ಡ್ ಕಾಫಿ ರೆಡಿ ಮಾಡಿದ್ದಾರೆ karthik ಅವರು ನಮಗೋಸ್ಕರ. ಆ್ಯಂಡ್ ವಿತ್ ಲವ್ ಆ್ಯಡ್ ಮಾಡ್ತಿದ್ದೀರಾ ಅಲ್ವಾ?
Yeah, obviously.
Okay,
ಸಿಗ್ಲಿಲ್ವಾ?
ಇಲ್ಲ, ಅಲ್ಲೇ ಇದೆ ನೋಡು, ಎತ್ಕೊಳಮ್ಮ.
ನಮ್ಮಮ್ಮ ಮನೆಯೊಳಗೆ ಮೊಟ್ಟೆನೂ ಸೇರ್ಸಲ್ಲ, ಮೊಟ್ಟೆ ತಿಂದ್ರೆ ನನ್ನ ಕಿಚನ್ ಒಳಗೆ ಸೇರ್ಸಲ್ಲ.
ವಾ,
ಹಂಗೆ
ಓಕೆ. ನಿಮ್ಗೇನು ಇಷ್ಟ ನಾನ್ ವೆಜ್ ಅಲ್ಲಿ?
ನಾನ್ ವೆಜ್ ಅಲ್ಲ, ಈಗ ಬೇಡ ಅಂದ್ರಲ್ಲ, ಈಗ ಯಾಕೆ ನನ್ನ ಕಿಚನ್ ಒಳಗೆ ಕೂತ್ಕೊಂಡು ನೀವು ನಾನ್ ವೆಜ್ ಬಗ್ಗೆ
ನಾನು ಉಪ್ಪಿಟ್ಟು
ಅವ್ರಿಗೆ ಇಷ್ಟ ಆಗಲ್ಲ.
ಸಾಕಾಗಿದೆ, ಇದು ಮಾತ್ರ ಕೇಳ್ಬೇಡಿ.
There you go.
ಹೌದಾ?
Have a nice coffee.
Super, thank you so much. Special cold coffee ready ಮಾಡ್ಕೊಟ್ಟಿದ್ದಾರೆ karthik ಅವರು.
Super, thank you.
Thank you.
Welcome. Sugar ಕಮ್ಮಿ ಇರುತ್ತೆ usually, I put less sugar.
ನಾವು ನೋಡ್ಬೋದಾ Taste?
ನಾನೇ ಫಸ್ಟ್
Okay
But
taste ಮಾಡಿ.
ನಾರ್ಮಲ್ ಕಾಫಿ ನೋಡಿದೀವಿ, ಕಾಫಿ ನೋಡಿಲ್ವಲ್ಲ ಟೇಸ್ಟು.
ಬಂದೆ ಕೊಟ್ಟೇರಮ್ಮ.
ಬ್ರೋ, ಸಖತ್ತಾಗಿದೆ.
ನೋಡೇ ಇಲ್ಲ ನಾನು.
ಇವಾಗ ಇಬ್ರು ಕೂತಾರಲ್ಲ ಇಲ್ಲಿ.
ಅವ್ರ ಸ್ಮೆಲ್ ಕೇಳ್ತಿದೆ ಚೆನ್ನಾಗಿದೀಯಾ ಅಂತ. ನಿಜವಾಗ್ಲೂ ಚೆನ್ನಾಗಿದೆ ಬ್ರೋ.
ಸೊ ಇದು I give it like shorts ನಮ್ಮ ಅಮ್ಮಂಗೆ.
ಓಕೆ
ಸ್ವೀಟ್ಸ್ ಅಂದ್ರೆ ಜಾಸ್ತಿ ಇಷ್ಟ karthik ಅವ್ರಿಗೆ. ಹೇಗೆ?
ನಂಗೆ ಸ್ವೀಟ್ಸ್ ಅಂದ್ರೆ ತುಂಬಾ ಇಷ್ಟ, ಬಟ್ ಡಯಟ್ ಅನ್ನೋ ಕಾರಣಕ್ಕೋಸ್ಕರ ನಾನು
ಹೆಂಗ್ ಕಂಟ್ರೋಲ್ ಅಂದ್ರೆ ತಿನ್ಬಾರ್ದು ಅಂತ ಹೆಂಗ್ ಕಂಟ್ರೋಲ್ ಮಾಡ್ಕೊಂತೀರಾ?
ಅಂದ್ರೆ ಮೈಂಡಲ್ಲಿ ಅಷ್ಟೇ. ಅಂದ್ರೆ ಸಿನ್ಸ್ I'm an artist, ನನ್ನ ಬಾಡಿನಾಗಲಿ ನನ್ನ ಫೇಸ್ನಾಗಲಿ I always have to maintain. ಹಂಗಾಗಿ
ರೀಸೆಂಟ್ ಆಗಿ ಒಂದು ಅಂಡ್ ಸುದೀಪ್ ಸರ್ ಔಟ್ಫಿಟ್ ನೋಡಿ ಏನ್ ಕಮೆಂಟ್ ಮಾಡಿದ್ರು ನೀವು ಹಾಕೊಂಡಲ್ಲಿ ಬರ್ತೀರಾ ಆಗ?
ಏನೋ ಹೇಳಿಲ್ಲ. ನನಗೆ actually I wanted to dedicate something, ಯಾಕಂದ್ರೆ ಅವ್ರು ಗಿಫ್ಟ್ ಕೊಟ್ಟಿದ್ದಲ್ಲ, ಅವ್ರ ಮುಂದೆ ಯಾವಾಗಲೂ ಹಾಕೋಣ ಅಂತ ಅನ್ಕೊಂಡಿದ್ದೆ. ಸೊ ಮುಂದೆ ಹಾಕಿದೆ.
ಬಟ್ ಸಖತ್ತಾಗಿತ್ತು. ಸುದೀಪ್ ಸರ್ ಏನ್ ಹೇಳಿಲ್ವಾ ಔಟ್ಫಿಟ್ ನೋಡಿ ಅಂತ?
ಅವ್ರು ಏನು ಹೇಳಿದ ಬೇರೆ ಸೆಕೆಂಡ್ ನಮಗೆ ಇವರು ನಮ್ಮ ಫಸ್ಟ್ ಇದು.
ನೋಡಿ, ಇದೇ ಫಸ್ಟ್
ಇದೇ ಫಸ್ಟ್ ಕುಡಿತಾ ಇರೋದು.
ಓಕೆ.
ಆಂಟಿ.
ಹಾಂ, ಕುಡಿದ್ಬಿಟ್ಟು ಟೇಸ್ಟ್ ಹೇಳಿ ಅಮ್ಮ ಹೆಂಗಿದೆ ಅಂತ.
ಇಲ್ಲ, ಕೋಲ್ಡ್ ಕಾಫಿ ಕುಡಿತಾ ಇರೋದು ಇದೇ ಫಸ್ಟ್. ನಾರ್ಮಲ್ ಕಾಫಿ ತುಂಬಾ ಚೆನ್ನಾಗಿ ಮಾಡ್ತಾನೆ, ನಾರ್ಮಲ್ ಕಾಫಿ ಎಲ್ಲ ಕುಡಿತಾನೆ.
ಓಕೆ, ನೆಕ್ಸ್ಟ್ karthik ಅವ್ರ ಮದ್ವೆದ ಏನಾದ್ರು ಪ್ಲಾನ್ಸ್ ಮಾಡ್ತಿದ್ದೀರಾ?
ಈಗಲೇ ಸದ್ಯಕ್ಕಿಲ್ಲ.
ಸದ್ಯಕ್ಕಿಲ್ಲ. ಓಕೆ, I mean ನಿಮಗೆ ಬರುವಂತ ಸೊಸೆ ಹೀಗೆ ಇರಬೇಕು ಅಂತ ಏನಾದ್ರು ಐಡಿಯಾಸ್ ಇದೆಯಾ, ಥಾಟ್ಸ್ ಇದೆಯಾ
ಅವನ್ಗೆ ಇಷ್ಟ ಆದರೆ ಓಕೆ,
ಆಯ್ತು.
ನಿಮ್?
ಅವನ್ಗೆ ಓಕೆ ಆದರೆ ಅವನು ಇಷ್ಟಪಟ್ಟು ಅವ್ನು ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ.
ಇನ್ ಕೇಸ್ karthik ಅವ್ರು ಏನಾದ್ರು ಒನ್ ಟೈಮ್ ಕಾಲ್ ಮಾಡಿ ಅಮ್ಮ ಇಂಥ ಹುಡುಗಿನ ಇಷ್ಟಪಡ್ತಿದ್ದೀನಿ ಮನೆಗೆ ಕರ್ಕೊಂಬರ್ತೀನಿ, ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ?
ಓಕೆ, ನಾನು ಒಪ್ಕೋತೀನಿ.
ಏನೋ ಕೇಳಲ್ವಾ?
ಎಲ್ಲ
ಏನಮ್ಮ
ನಾನು ಹೇಳ್ದೆ karthik ಅವ್ರು ಏನಾದ್ರು
ಒಪ್ಕೋತೀನಿ ಅಂತ ಹೇಳಿದೆ, ಆದರೆ ಬಟ್ ವೆಜಿಟೇರಿಯನ್ ಆಗಿರ್ಬೇಕು.
ಏನಂದ್ರೆ
ವೆಜಿಟೇರಿಯನ್, ನಾನೇನ್ ಹೇಳ್ದೆ ಗೊತ್ತಾ, karthik ಅವ್ರು ಏನಾದ್ರು ಒಂದ್ ಕಾಲ್ ಮಾಡಿ ಅಮ್ಮ ಹುಡುಗಿನ ಕರ್ಕೊಂಬರ್ತಾ ಇದ್ದೀನಿ ಮನೆಗೆ ಅಂತಂದ್ರೆ ಏನ್ ಇಷ್ಟಪಡ್ತೀನಿ ಕರ್ಕೊಂಬರ್ತಿದ್ದೀನಿ ಮನೆಗೆ ಅಂದ್ರೆ ಏನ್ ರಿಯಾಕ್ಟ್ ಮಾಡ್ತಾರೆ ಅಂತ ಕೇಳಿದೆ.
ಒಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ ಅಂದರೆ ಓಕೆ ಓಕೆ ಅಂತ ಹೇಳಿ
ನಾನ್ ವೆಜಿಟೇರಿಯನ್ ಆಗ್ಬೇಕು.
ವೆಜಿಟೇರಿಯನ್ ಆಗಿರ್ಬೇಕು.
ಹೌದಾ? ಇನ್ ಕೇಸ್ ನಾನ್ ವೆಜಿಟೇರಿಯನ್ ಆಗಿದ್ರೆ
ಏನು ಮಾಡೋಕ್ಕಾಗಲ್ಲ,
ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ.
ಏನು ಮಾಡೋಕ್ಕಾಗಲ್ಲ.
ನಿಮ್ಗೆ ಯಾರ ಇವಾಗ ರೀಸೆಂಟ್ ಇವಾಗಿನ ಒಂದು ಇದ್ರಲ್ಲಿ ಯಾರಾದ್ರೂ ನಿಮಗೆ ಕಾಲ್ ಮಾಡಿ ಅಮ್ಮ ನಿಮ್ಮ ಮಗ karthik ಅಂದ್ರೆ ಇಷ್ಟ ಅಂತ ಯಾರಾದ್ರೂ ಹೇಳಿದಾರಾ ಅಥವಾ ಬೇರೆ ಕಡೆಯಿಂದ?
ಇಷ್ಟ ಅಂತ ಏನು ಹೇಳಿಲ್ಲ, ಬಟ್ ಎಲ್ಲ ಕೆಲವ್ರು ಕೇಳ್ತಾರೆ, ನಿಮಗೆ ಮದುವೆ ಪ್ರಪೋಸಲ್ ಬಂದಿದೆ, ಈಗ ಮದುವೆ ಮಾಡ್ತೀರಾ ನಿಮ್ಮ ಮಗನಿಗೆ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಅವಾಗ ಇಲ್ಲ ನಾವೇನು ಮಾಡಲ್ಲ ಅಂತ ಹೇಳಿ.
ಎಲ್ಲ ಇಲ್ಲ, ಇನ್ನೂ 2 ವರ್ಷ ಆಗಲ್ಲ ಅಂತ ಅವ್ರು ಹೇಳಿದ್ದಾರೆ. ಈಗ ಅವ್ರು ಫಿಲ್ಮ್ ಮಾಡ್ಬೇಕಂತೆ ಅಂತ ಹೇಳಿ.
ಓಕೆ, ಈಗ ಗ್ರೀನ್ ಸಿಗ್ನಲ್ ಸಿಗ್ತಲ್ವಾ ಅವ್ರ ಕಡೆಯಿಂದ ನಿಮ್ಗೆ?
ಗ್ರೀನ್ ಸಿಗ್ನಲ್ ಯಾವಾಗ್ಲೂ ಸಿಕ್ಕಿತ್ತು. ನಾನು 10 ವರ್ಷದಿಂದಾನೇ ಪರವಾಗಿಲ್ಲ ಲವ್ ಮ್ಯಾರೇಜ್ ಒಪ್ಕೊಂಡಿದ್ರು.
ಹೌದಾ? ಯಾವ್ದಾದ್ರು ಲವ್ ಸ್ಟೋರಿ ಹೇಳಿದ್ರ ಅಮ್ಮನ್ಗೆ? ಹೇಳಿದ್ರಾ?
ಹೇಳಿದ್ದೆ.
ಏನ್ ರಿಯಾಕ್ಟ್ ಮಾಡಿದ್ರು ನೀವ್ ಹೇಳ್ದಾಗ?
ಏನು ಅವ್ರು ಏನು ಅನ್ನಲ್ಲ, ಖುಷಿ ಅವ್ರಿಗೆ.
ಹೌದಾ? ಸೂಪರ್.
ಅಂದ್ರೆ ಯಾವ್ದೋ ಒಂದು ಹೇಳಿದ್ದಾರೆ ಅಂತ ಗೊತ್ತಾಯ್ತು.
ಗೊತ್ತು, ಹೋಗ್ಲಿ, ಅವ್ರು ಅವ್ರ ಬಾಯಿ ಬಿಡಲ್ಲ. ಇಡೀ ಕರ್ನಾಟಕಕ್ಕೆ ಗೊತ್ತು. ಬಿಗ್ ಬಾಸ್ ಅಲ್ಲಿ ನೋಡಿದಿರ ನೀವು? ನೋಡಿದ್ರೆ.
ಪದೇ ಪದೇ ಅದನ್ನ ನೀವು ಹೇಳೋದ್ ಬೇಡ ಅಂತ ಅನ್ಕೋತೀನಿ. ಅವ್ರು ಬೇಡ ಯಾಕೆ?
ಹಂಗಿದೆ ಆಂಟಿ.
ಹೆಂಗಿದೆ?
ತುಂಬಾ ಚೆನ್ನಾಗಿದೆ.
ಓಕೆ, ಫಸ್ಟ್ ಟೈಮ್ ಕುಡ್ದಿದ್ದು?
ಇದು ಕೋಲ್ಡ್ ಕಾಫಿ ಕುಡ್ದಿರೋದು ಫಸ್ಟ್ ಟೈಮ್.
ಓಕೆ, ಬೇರೆ ಯಾವ ತರ ಮಾಡ್ಕೊಂಡು ಕೊಟ್ಟಿದ್ರು ಒಬ್ರು?
Normal coffee, filter coffee.
Okay.
ಆಮೇಲೆ ಇದು ಇನ್ಸ್ಟೆಂಟ್ ಕಾಫಿ ಬರುತ್ತೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ಅಡಿಗೆನೂ ತುಂಬಾ ಚೆನ್ನಾಗಿ ಮಾಡ್ತಾನೆ.
ಮಾಡಿಸ್ಕೊಂಡ್ ತಿಂದಿದ್ದೀರಾ karthik ಅವ್ರ ಕೈಲಿ?
ತಿಂದಿದ್ದೀನಿ.
ಸೂಪರ್.
ಪಲಾವ್ ಮಾಡಿದ್ದಾನೆ, ಎಲ್ಲ ತರ.
ತಂಬುಳಿ ತಂಬುಳಿ.
ಹಾ, ತಂಬುಳಿ.
ಬಿಸಿಬೇಳೆ ಭಾತ್ ಒಂದ್.